ಹಿಂಗೆ ಹೇಳಿದ್ರೇನೆ ಸಿಟ್ಟು ಬರೋದು. ಒಳ್ಳೆ ಗೌರವ ಕೊಟ್ಟು ಮಾತಾಡಿದ್ರೆ ನಿಮ್ಗೆ ಗೌರವಕ್ಕೆ ತಕ್ಕ ಹಾಗೆ ಗೌರವ ಕೊಟ್ಟು ಒಂದು ಉತ್ತರ ಕೇಳೋ ಹೇಳೋದ್ ಬರೋದಿಲ್ಲ. ಬರೀ ಸರ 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 ಅಂತೀರ ಬಿಟ್ರೆ ಮನಸ್ಸಿನೊಳಗಡೆ ಯಾವ ಗೌರವನೂ ಇಲ್ಲ ನಿಮಗೆ. ಗೌರವವಾಗಿ ಒಂದು ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಸಿನ್ಸಿಯರ್ ಆಗಿ ಉತ್ತರ ಕೊಡ್ಬೇಕು ಅನ್ನೋದು ಇದೆಯಾ ನಿಮ್ಗೆ? ಏನು ಮತ್ತೆ ಮಾಡ್ತೀವಿ ಅಂದ್ರೆ ಏನ್ ಅರ್ಥ?
ಆ ಸೆಕ್ಷನ್ ಅಲ್ಲಿ ಬರಂಗಿಲ್ಲ ಅದಕ್ಕಾಗಿ.
ಯಾಕೆ ವ್ಯವಸ್ಥೆ ಯಾಕೆ ಹಂಗಿದೆ? ಏನ್ ಬರೀ ಇದೊಂದೇ ಸೆಕ್ಷನ್ ಅಲ್ಲಿ ಹಂಗಿದೆಯೇನು? ಅವ್ರ ಕಡೆಗೆ ಯಾಕೆ ಇದ್ ಮಾಡ್ತೀರಿ? ನೀವು ಮೇಲ್ ಕುಂತವ್ರು ಏನ್ ಮಾಡ್ತಿದ್ದೀರಿ? ಎಷ್ಟು ದಿನದಿಂದ ಹೇಳ್ತಾನೆ ಇದೀವಿ ಇದನ್ನ, ಡಿ ಸಿ ಅವರು ಹೇಳ್ತಾ ಇದ್ದಾರೆ, ಡಬಲ್ ವರ್ಕ್ ಮಾಡ್ತಾ ಇದ್ದೀರಿ. ಏನಪ್ಪ ನಿಮಗೆ ಯಾರೇ ಇಲ್ಲ ನಿಮಗೆ ತಹಶೀಲ್ದಾರ್ ಮಾಡಿದವರು? ಏನಾದ್ರೂ ತಲೆ ಒಳಗೆ ಏನಾದ್ರೂ ಇದ್ರೆ ನೋಡಿ. ಇದು ಡೂಪ್ಲಿಕೇಶನ್ ಅಂದ್ರೆ ಸುಮ್ಮನೆ ನೀವು ಮಾಡ್ತೀನಿ ಮಾಡ್ತೀನಿ ಅನ್ನೋ ಹಾಗಿದ್ರೆ
ರೂಢಿ ಇರಲಿಲ್ಲ ಸರ್, ಅವ್ರಿಗೆ ರೂಢಿ ಇರಲಿಲ್ಲ ಸರ್. ಅವ್ರಿಗೆ ಟ್ರೈನಿಂಗ್ ಆಲ್ಮೋಸ್ಟ್ ಮೂರು ನಾಲ್ಕು ಸರ್ತಿ ಕೊಟ್ಟಿದ್ದೀವಿ.
ಹಾಂ
ಈಗ ಪ್ರಾಕ್ಟಿಕಲಿ ಡ್ರಿಲ್ ಡೌನ್ ಮಾಡಿ ಕೇಸ್ ವರ್ಕರ್ವರೆಗೆ ಎಲ್ಲ ಕನ್ಸಲ್ಟೆಂಟ್ಗೆ ಇಲ್ಲೇ ಅವ್ರ ಕಚೇರಿಗೆ ಕಲಿಸಿ ಒಂದು ದಿವಸ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಎಲ್ಲ ಕೊಟ್ಟಿದ್ದೀವಿ.
ಹ್ಮ್ ಹೌದು,
ಅದಾದಮೇಲೆ they using sir, but they have to incorporate it fully.
Duplication ಯಾಕೆ ಮಾಡ್ತಾ ಇದಾರೆ ನನ್ಗೆ ತಿಳಿವಲ್ದು. ಯಾರೋ ಬೇರೆ ಇದಾರ ಏನ್ರಿ?
ಪ್ರಾಬ್ಲಮ್ ಇದೆ ಸರ್ ಅಪ್ಡೇಟ್ ಮಾಡೋಕೆ.
That may be seen in the taluk taluk login.
ನೀವ್ ಹೇಳೋದು ಏನಾದ್ರೂ ಅರ್ಥ ಆಗುವಂತದ್ದಿದ್ರೆ ನಾನು ಅರ್ಥ ಮಾಡ್ಕೋತೇನೆ. ನೀವ್ ಏನೋ ಹೇಳಿದ್ರೆ is there network problem?
ಅಲ್ಲ, ಏನು ಕಾರಣ? Network issue ಇಲ್ಲ ಅನಿಸ್ತಾ ಇದೆ.
ಮೇಡಮ್, ಲಾಸ್ಟ್ ಟೈಮ್ ಇತ್ತು ಸ್ಟಾರ್ಟಿಂಗ್ ಇತ್ತು ಮ್ಯಾಮ್.
ಅದು ನೋಡ್ರಿ ಅಮ್ಮ, ಅದಿದ್ರೆ ಒಂದೆರಡು ದಿವಸ ಇರ್ತವೆ,
ಸ್ಟಾರ್ಟಿಂಗ್ ಕೇಸ್ ವರ್ಕರ್ ಸ್ವಲ್ಪ
ಹಾ,
ನೀವು ಹಂಗೆಲ್ಲ ಹೇಳ್ಬಾರ್ದು.
ಏನು ಪ್ರಾಬ್ಲಮ್ ಇರಲಿಲ್ಲ, ಪ್ರಾಬ್ಲಮ್ ಇಲ್ಲ, ಆದರೂ ಯೂಸ್ ಆಗ್ತಾ
ಈಗೇನು ಪ್ರಾಬ್ಲಮ್ ಇಲ್ಲ ಮ್ಯಾಮ್, ಈಗ ರೆಗ್ಯುಲರ್ ಮಾಡ್ತಾ ಇದ್ದೀವಿ.
ಈಗ ತಹಶೀಲ್ದಾರ್ ನೀವು ನನ್ಗೆ ಹೇಳಿ, ಫಿಸಿಕಲಿ ಪ್ಲಸ್ ಈ ಆಫೀಸ್ ಎರಡೂ ಯಾಕೆ ಮಾಡ್ತಾ ಇದ್ದೀರಿ ಹೇಳಿ, ಕಾರಣ ಏನು?
ಇಲ್ಲ ಅಲ್ಲ, ಕಾರಣಗಳು ಏನು?
ಕಾರಣ ಏನು?
ಸರ್, ರೆಕಾರ್ಡ್ಸ್ ಇರಲಿ ಅಂತ ನಾವು ಒಂದೇ ಉದ್ದೇಶ ಸರ್, ಮತ್ತೇನಿಲ್ಲ.
ಅದು ಅಮ್ಮ ಈ ರೆಕಾರ್ಡ್ ಆದ್ರೂ ಕಳೆದು ಹೋಗುತ್ತೆ, ಅದು ಕಳೀಲಿಕ್ಕೆ ಸಾಧ್ಯನೇ ಇಲ್ವಲ್ಲ.
ಏನು ರೆಸಿಸ್ಟೆನ್ಸ್ ಇದೆಯಾ?
ಎದಕ್ಕೆ ಡಬಲ್?
ಡಬಲ್ ಕೆಲಸ ಮಾಡಬೇಕು,
ನಾವು ಕೆಲಸ ಕಡಿಮೆ ಮಾಡಿ ಅಂತ ನಾವು ಹೇಳ್ತಾ ಇರೋದು, ನೀವು ಕೆಲಸ ಡಬಲ್ ಮಾಡಿದ್ರೆ.
So one reason I see sir, they have to scan every page ಅಲ್ವಾ ಸರ್?
ಹೌದು.
ಇದೆಲ್ಲ ಬದಲು ಫಸ್ಟ್ ಫೈಲ್ ಡಿಸ್ಪೋಸ್ ಮಾಡೋಣ,
ಹಾ,
ಆಮೇಲೆ ಸ್ಕ್ಯಾನ್ ಮಾಡಿ.
ಆಮೇಲೆ ಸ್ಕ್ಯಾನ್ ಮಾಡಿ ಫೈಲ್ ಕ್ರಿಯೇಟ್ ಮಾಡೋಣ. ಇದು this is actually
land grant ಏನೇನ್ ಫೈಲ್ ಬರುತ್ತೆ ನಿಮ್ಗೆ? ಹಾ, ಆದಿ ವಿಷಯ ಬರುತ್ತೆ, ಆಮೇಲೆ ಫಿಫ್ಟಿ ಫಿಫ್ಟಿ ತ್ರೀ ಹಾ ಎಲ್ಲ ನೀವು ನೋಡ್ತೀರಿ. ನೀವು
ಇಲ್ಲ, ಅಸಿಸ್ಟೆಂಟ್ ಅಸಿಸ್ಟೆಂಟ್ ಆಗಿ
ಇವ್ರಿಗೆ ಅಸಿಸ್ಟೆಂಟ್, ತಾವು ಏನಾಗಾದ್ರೆ F D N S D N A? ನೀವು
ಅವ್ರು ಅಸಿಸ್ಟೆಂಟ್ ಆಗಿ.
S D N ಎನಾ
S D
ಹಾಂ,
ಅಥವಾ S D
S D
S D N S D
ಇಲ್ಲ, assistant ಅಷ್ಟೇ. ಓಕೆ, ಏನಿವೆಲ್ಲ?
ಸ್ಮಶಾನಕ್ಕೆ ಜಾಗ ಇದೆಲ್ಲ ಯಾಕೆ ಇನ್ನು ನೀವು ಇದು ಈ ಆಫೀಸ್ ಇಟ್ಕೊಂಡಿದ್ದೀರಿ, ಬಟ್ ಇದೆಲ್ಲ ಫೈಲ್ ಮೂವ್ಮೆಂಟ್ ಫಿಸಿಕಲ್ಲೇ ಇದೆಯಲ್ಲ?
ಸರ್, ಎರಡು ಮಾಡ್ತಾ ಇದ್ದೀವಿ.
ನಾಲ್ಕು ದಿವಸ ಇರಲಿಲ್ಲ ಅಲ್ಲ.
ಅಲ್ಲೂ ಯಾಕೆ ಇಲ್ಲೂ ಎರಡೂ ಕಡೆ ಮಾಡ್ತಾ ಇದ್ದೀರಿ ಯಾಕೆ?
ಅಲ್ಲ sir, four five days I think e office ಇರಲಿಲ್ಲ ಆವಾಗ
No, shut down ಇರೋ ಟೈಮ್ ಫೋರ್ ಡೇಸ್.
ಹೌದು, ಇಲ್ಲ, this was on one twelve, so December
ಸೊ
ಡಿಸೆಂಬರಲ್ಲಿ.
first. ಇದು twenty two eleven one twelve ಇದೆ. ಯಾಕೆ ಈ ಆಫೀಸ್ ಯೂಸ್ ಮಾಡ್ತಿಲ್ಲ?
ಎರಡು ಮಾಡ್ತಿದ್ದೀವಿ ಸರ್.
ಸರ್,
ಯಾಕೆ
ಸರ್, I think
ಈಗ
ಎರಡೂ ಯಾಕೆ ಮಾಡಬೇಕು?
ಅದು
ವೇಸ್ಟ್. ನಾವು ಸಮಯ ಉಳಿಲಿ ಅಂತ ನಾವ್ ಹೇಳೋದು, ನೀವು ಸಮಯ ಡಬಲ್ ಆದ್ರೆ.
ಇಲ್ಲ, ಆರ್ ಐಗೆ ಹೋಗ್ತಾ ಇದೆ.
ಹ್ಮ್ yeah correct Correct.
R I you can not able to push, sir. We created the login, sir. ಆದರೂ ಪುಷ್ ಮಾಡೋಕ್ಕೆ ಆಗೋದಿಲ್ಲ. ಅದು ಆ ಕರೆಸ್ಪಾಂಡಿಂಗ್ ಸಿಗ್ನೇಚರ್ ತಗೊಂಡು ಇದು ಮಾಡಿಸ್ತಾರೆ. That's why we have laptops. This ಟಿಪ್ಪಣಿ can be directly push to R I, R I will push to V A.
ಹಾ ಹೌದೌದು, of course, that I understand, that I understand.
ಅದು ಸುಲಭ ಆಗಿದೆ. Tahsildar ಕಚೇರಿ ಇದು ಒಂದು ಚಾಲೆಂಜ್ ಇದೆ sir, because they are only able to build up, they are not able to build down.
ಹೌದೌದು, integration ಮಾಡೋಣ. Network, we have to extend the network, will extend.
Sir, ಸೆಪ್ಟೆಂಬರಿಂದ ಈ ಸೆಕ್ಷನಲ್ಲಿ ನೂರ ಹದಿಮೂರು ಫೈಲ್ಸ್ ಸೆಂಡ್ ಮಾಡೋದು ನ- ಆಗಿದೆ ಸರ್, ಸೆಪ್ಟೆಂಬರ್ ಸಿಕ್ಸ್ಟೀನ್ತಿಂದ.
ಹಾಂ ಹಾಂ ಹ್ಮ್
ಈಗ ಅವರ ಇನ್ಬಾಕ್ಸಲ್ಲಿ ಇನ್ಬಾಕ್ಸಲ್ಲಿ ಸೆವೆಂಟಿ ಟೂ ಇದ್ದಾರೆ ಸರ್.
ಹಾಂ Okay.
ಎಲ್ಲ ರೀಡ್ ಮಾಡಿದ್ದಾರೆ. I mean, that means they are aware of this things. ನಾವು ಆ್ಯಕ್ಷನ್ ತೊಗೊಳ್ಬೇಕು.
ಹಾಂ, ಟೈಮ್ ಲೈನ್ಸು
ಟೈಮ್ ಲೈನ್ಸ್ ಈಗ ಓಲ್ಡೆಸ್ಟ್ ಅಂದರೆ oldest is sixteen January sir.
ಪರವಾಗಿಲ್ಲ, that is okay.
ಹಾಂ
ಎಪ್ಪತ್ತೆರಡು ಫೈಲು ಪೆಂಡಿಂಗ್ ಇರೋದ್ರ ಪೈಕಿ ಹದಿನಾರು ಜನವರಿಯಿಂದ ಇದೆ ಒಂದು.
ಹಾಂ ಕೆಲವು ಓಲ್ಡ್ ಕೂಡ ಇದಾವೆ. ನವಂಬರ್ ಟ್ವೆಂಟಿ ಸೆವೆಂತ್ ಒಂದಿದೆ,
ಹ್ಮ್
ಡಿಸೆಂಬರಲ್ಲಿದ್ದು ಇದೆ ಇನ್ನು. ಅಂದರೆ ಎಂಡ್ ಆಫ್ ಡಿಸೆಂಬರ್.
ಯಾಕೆ ಅಮ್ಮ ನವೆಂಬರ್ ಡಿಸೆಂಬರ್ದೆಲ್ಲ ಇನ್ನೂ ಇಟ್ಕೊಂಡಿದ್ದೀರಿ?
ನವಂಬರ್ದು ಒಂದೇ ಇದೆ ಸರ್, ಉಳಿದಿದ್ದೆಲ್ಲ ಡಿಸೆಂಬರ್ ಎಂಡಿದೆ.
ಓಕೆ,
ಆಮೇಲೆಲ್ಲ ಜನವರಿ ಇದಾವೆ. That means one month ಇನ್ನು ನಿಮ್ಮ ಇನ್ಬಾಕ್ಸಲ್ಲಿ
ಟರ್ನ್ ಅರೌಂಡ್ ಪೀರಿಯಡ್ ಇಟ್ಕೊಂಡಿದ್ದಾರೆ ಒನ್ ಮಂತ್.
ಯಾಕೆ, ಕಾರಣಗಳು ಏನಿರ್ಬೋದು? ಗಾಬರಿ ಆಗಬೇಡಿ, ಆರಾಮಾಗಿ ಹೇಳಿ ಏನಾಗಿದೆ.
ನೆಕ್ಸ್ಟ್ ಲೆವೆಲ್ಗೆ ಹೋಗಬೇಕಲ್ಲಮ್ಮ.
ಹಾಂ,
ಹಾಂ
ಏನು
ಸರ್, ಇಲ್ಲ, ಆಲ್ಮೋಸ್ಟ್ ಎಲ್ಲ ಮ್ಯಾನ್ಯುಲಿ ಮಾಡೀವಿ ರೀ. ಬಟ್ ಈ ಆಫೀಸಾಗ ಇದು ಮಾಡೀವಿ, ಮ್ಯಾನ್ಯುಲಿ ಮಾ ಕಂಪ್ಲೀಟ್ ಆಗಿದೆ ಸರ್.
ನನ್ಗೆ ಅದೇ ಅರ್ಥ ಆಗ್ತಾ ಇಲ್ಲ, ಮ್ಯಾನ್ಯುವಲಿ ಯಾಕೆ ಮಾಡ್ತಾ ಇದ್ದೀರಿ, ಯಾಕೆ ಮಾಡ್ತಿದ್ದೀರಿ?
ಹ್ಞೂ ಯಾಕೆ ಮಾಡೋದು?
ಏನು we are I ರಿಪೋರ್ಟ್ಗೋಸ್ಕರ?
okay, ಕಾರಣ ಹೇಳಿ ಹೋಗ್ಲಿ, ಆಯ್ತು, ನನಗೂ ಅರ್ಥ ಆಗಲಿ.
ಇಲ್ಲ.
ಈಗ ಮ್ಯಾನ್ಯುವಲಿ ಮಾಡಿ ಆಮೇಲೆ ಯಾಕೆ ಈ ಆಫೀಸ್ಗೆ ಅಪ್ಡೇಟ್ ಮಾಡ್ತಾ ಇದ್ದೀರಿ? ಈ ಆಫೀಸಲ್ಲೇ ಯಾಕೆ ಮಾಡಕ್ ಆಗ್ತಿಲ್ಲ?
ಇಲ್ಲ, ಪ್ರಾಕ್ಟಿಕಲಿ ಹೇಳಿ, we are I report pending ಇದೆಯಾ?
ಇಲ್ಲ, ಹಂಗೇನಿಲ್ಲ ರೀ, ಹಂಗೆ
ಹಾಂ, ಹಾಗಿಲ್ಲ ಅಂದರೆ ಏನು?
ಸರ್ವರ್ ಸಮಸ್ಯೆ ನಾಲ್ಕೇ ದಿನಮ್ಮ ಇದ್ದಿದ್ದು.
ಇಲ್ಲ ಸರ್. ಇದು ಈಗ ಈ ಇದು ಫಾಸ್ಟ್ ಆಗೈತೆ ಸರ್. ಇದು ಸೆವೆನ್ ಪಾಯಿಂಟ್ ಏನು ಬಂದಲ್ಲ, ಅದು ಹಿಂದಿನ ಸ್ವಲ್ಪ ಸರ್ವರ್ ಸ್ಲೋ ಸ್ಲೋನೇ ಇತ್ತು ಸರ್.
ಹೌದು,
ಡೌನ್ ಟೈಮ್ ಇರ್ತಾ ಇದೆ.
ಇಲ್ಲಮ್ಮ, ನಾನು ಯೂಸ್ ಮಾಡ್ತೀನಲ್ಲಮ್ಮ ಡೈಲಿ, ಯಾವತ್ತು ನನಗೆ ಒಂದಿನಾನು ನೋಡಿಯಮ್ಮ, ನನಗೆ ಸಪ್ರೇಟ್ ಸರ್ವರ್ ಇಲ್ಲ, ನನಗೆ ನಿಮ್ಗೆ ಎಲ್ಲರಿಗೂ ಒಂದೇ.
ಇಲ್ಲ. ಇಲ್ಲ.